ಯಾವೂರಪ್ಪ?
ಆಲ್ವಿ.
ಜಿಗಿದಾಡ್ಬೇಕು ಅಲ್ವಿ.
ಹಾಂ, ಆಲ್ವಿ.
ನಿಮ್ಮ ಹೆಸರು?
ವಿರೂಪಾಕ್ಷಿ.
ವಿರೂಪಾಕ್ಷಿ. ಹೆಣ್ಮಕ್ಳ ಹೆಸರು?
ಸುವರ್ಣ.
ಹಾಂ, ಸುವರ್ಣ.
ಸುವರ್ಣ.
ಹಾಂ, ಮದುವೆಯಾಗಿ ಎಷ್ಟು ವರ್ಷ ಆಯಿತು?
ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷ ಆಯಿತಾ? ಅಪ್ಪನ ತಲೆ ಏನು ಕೇಳಿದ್ರಮ್ಮ?
ಮಗ ಬೇಕಂತ ಕೇಳಿ.
ಗಂಡು ಮಗನ ಕೇಳಿದ್ರೆ?
ಹಾಂ, ಇಬ್ರು ಹೆಣ್ಮಕ್ಳಾಗಿದ್ರು.
ಮೊದ್ಲು ಹೆಣ್ಮಕ್ಳಾಗಿದ್ರನಮ್ಮ? ಗಂಡು ಮಕ್ಳ ಸಲುವಾಗಿ ಬಂದಿದ್ರೆ?
ಹಾಂ,
ಹಾಂ ಹಾಂ ಹಾಂ. ಅಪ್ಪ ಏನು ಹೇಳ್ದ?
ಆಗುತ್ತಂತ ಹೇಳಿದ್ನಪ್ಪ. ಅವತ್ತಿಗೆ ಮಾತು ಕೊಟ್ಟಿದ್ದ.
ಹಾಂ, ಹತ್ತು ವರ್ಷ ಮದುವೆ ಮದುವೆ ಆಗಿ
ಹತ್ತು ವರ್ಷಕ್ಕೆ ಮಗ ಹುಟ್ಟಿದ.
ಅಲ್ಲ, ಮಕ್ಕಳು ಹುಟ್ಟಿ ಹತ್ತು ವರ್ಷಕ್ಕೆ.
ಮದುವೆಯಾಗಿ ಇಬ್ರು ಹೆಣ್ಮಕ್ಳು ಇದ್ದಾರೆ.
ಆ ನಂತರ ಹತ್ತು ವರ್ಷಕ್ಕೆ ಮತ್ತು
ಆದ ವರ್ಷ ನಾನು ಆಪ್ರೇಷನ್ ಮಾಡ್ಸಿ ಅಂತಂದ್ರೆ ತಾತ ಬೇಡ ಅಂದ.
ಹಾಂ
ಮತ್ತು ಮಗು ಬೇಕಪ್ಪ ಅಂದ್ರೆ ಕೊಡ್ತೀನಿ ಅಂತ ಹೇಳಿದ್ನಪ್ಪ. ಅಪ್ಪನಂಗೆ ಮಗ ಕೊಟ್ಟ.
ಹಾಂ, ಹತ್ತು ಮ ಗಂಡು ಮಗ ಆದ್ನಮ್ಮ.
ನೋಡ್ರಿ,
ಹಾಂ
ಗಂಡು ಮಗನ ಕೇಳಿದ್ರೆ.
ತಾತನ ಹೆಸರು
ಹಾಂ,
ಹಾಂ
ಎತ್ತಿರ್ ಸಾಕು ನೋಡು, ತಾತನ ಹೆಸರು ಎತ್ತಿ ಇನ್ನ ಇಡ್ಬೇಕು ಅಪ್ಪನ
ಹೆಸ್ರು ಏನು ಇಟ್ರಮ್ಮ?
ಅಬ್ಬಾಸಾಲಿ.
ಹೆಸರೇ.
ಹಾಂ, ತಾತನ ಹೆಸ್ರು ಇಡ್ಬೇಕಮ್ಮ.
ತಾತನ ಹೆಸರು.
ಹಾಂ, ಅಪ್ಪನೇ ಹೇಳ್ಬಿಟ್ಟ ಅಬ್ಬ ಸಾಲ ಹಚ್ಚಿರಲ್ಲ.
ಹಾಂ, ಇನ್ನೂ ಇಟ್ಟಿಲ್ಲನಾ? ಹಾಂ ಹಾಂ ಹಾಂ. ಹಾಂ, ಯಾವ ಊರು?
ಆಲ್ವಿ.
ಅಲ್ವಿ.
ನಾವು ಇರೋದು ಬೆಂಗಳೂರಾಗ
ಬೆಂಗಳೂರು,
ಯಾವ ಜಿಲ್ಲಾ
ಇದೀವಪ್ಪ.
ಬೆಂಗಳೂರಾಗ ಇದಾರ.
ಹೇಳು, ಜಿಲ್ಲೆ ಯಾವುದು?
ಹಾಂ, ಜಿಲ್ಲೆ ಕರ್ನೂಲು ಜಿಲ್ಲಾ, ಆಂಧ್ರ ಪ್ರದೇಶ.
ಆಂಧ್ರ ಪ್ರದೇಶ. ಹಾಂ ಹಾಂ ಹಾಂ
ನಮ್ದು ಅಪ್ಪಂದು ಹೇಳ್ಬೇಕಂದ್ರೆ ಜಗ್ಗಿದೆಯಪ್ಪ. ಅಪ್ಪನ ನಮಗೆ ಹದಿನಾಲ್ಕು ಹದಿಮೂರ ಬಂದಿದೆ.
ಹಾಂ, ಹೇಳ್ಬೇಕು ಅಪ್ಪ.
ಅಪ್ಪ ನಮಗೆ ಮನ್
ಹ್ಞೂ, ಅಪ್ಪ ಹೇಳಿದ್ದೆಲ್ಲ ಹೇಳ್ಬೇಕು, ಅದಕ್ಕೇನೈತೆ.
ಅಯ್ಯ, ಅಪ್ಪ ಹೇಳಿದ್ದಲ್ಲ ನಮ್ಗೆ ಎಲ್ಲ ಕರೆವಾಗ್ಯಾವ, ಎಲ್ಲ ಕರೆವಾಗ್ಯಾವ ನಮ್ಗೆ.
ಹೌದಪ್ಪ, ಹೌದಮ್ಮ. ಹಾಂ, ಹ್ಞೂ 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 ಹ್ಞೂ.
ಅಪ್ಪ ಹೇಳಿದ್ದಲ್ಲ ಎಲ್ಲ ಕರೆವಾಗ್ಯಾವ. ಅಪ್ಪ ನಮ್ಗೆ ರೂಪಾಯಿ ಭಾಳ ಐತೆ ನಮ್ ಕೊಂಡು ನಾವು
ಆತನೇ ಹೇಳ್ತಾನಳಪ್ಪ,
ಏನು
ಹೌದು ಹೌದಮ್ಮ.
ಅಪ್ಪನ ಬಗ್ಗೆ.
ನೀನೇ ಹೇಳ್ತಾನ, ಆತನೇ ಹೇಳ್ತಾನಪ್ಪ.
ಹಾಂ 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 ಹಾಂ.
ಅಪ್ಪನ ನಮ್ಗೆ ಐತಪ್ಪ.
ಯಾರು ಅವರಾ? ಹಾಂ,
ಆತ ನೋಡು,
ಆತನೇ
ಬಾ ಈ ಕಡೆ ಬಾ.
ತಾತ ತಾತ ಹೆಸರು ಹಾ
ನೀ ಏನಾಗಬೇಕು? ತಮ್ಮ?
ತಮ್ಮ.
ತಮ್ಮನಾ? ಹಾಂ, ಸೋದರತ್ತೆ.
ಅತ್ತೆಪ್ಪ, ಸೋದರತ್ತೆ.
ಈಗಿನ ಮಗಳನಾ? ನಿನ್ನ ಮಗಳ?
ಹಾ, ಏನ್ ಮಾಡ ತಮ್ಮನೇ.
ತಮ್ಮನೇ ಅಂತಾನ? ಹಾಂ ಹಾಂ ಹಾಂ, ಸರಿ ಸರಿ. ಬೇಸ್ ತಗಮ್ಮ.
ಹಾಂ.
ಅಪ್ಪ ಒಳ್ಳೇದು ಮಾಡ್ತ, ಬೇಸ್ ನಡ್ಕೊರಿ. ಹಾಂ.